ಈ ಹದಿನೇಳನೇ ತಾರೀಕು ಆಗಲಿ, ಒಂದು ಫೋಟೋ ನಾನು ರಿಲೀಸ್ ಮಾಡ್ತೀನಿ, ಆವಾಗ ನೋಡಿರುವಂತೆ ಒಂದೇ ಒಂದು ಫೋಟೋ. ಎಷ್ಟು ಹೊತ್ತು ನೀವು ಇರ್ತೀರಾ ಅಂತ ಹೇಳ್ಬಿಟ್ಟು ನೋಡ್ತೀನಿ ನಾನು ಆವಾಗ. ನಾನು ದಿನಗಳು ಮಾತ್ರ ಹೇಳ್ತಾ ಇಲ್ಲ, ಹವರ್ಸು. ಸುಮ್ಮನೆ ಕೆಣಕಕ್ಕೆ ಹೋಗ್ಬೇಡ್ರಿ, ಧಮಕಿ ಕೊಡೋದು ಅದೆಲ್ಲ ಬಿಟ್ಬಿಡ್ರಿ. ಈ ಗಲಿಗೆ ಗುಂಡಾಸಿದಾರಲ್ಲ ಅವ್ರಿಗೆ ನಾನು ಹೆದರೋನಲ್ಲ. ನಾನು ಇಂಟರ್ನ್ಯಾಷನಲ್ ಗುಂಡಾನೂ ಫೇಸ್ ಮಾಡಿ ಬಂದಿರೋದು. ನನ್ನ ಬಾಡಿಯಲ್ಲಿ ಎರಡು ಗುಂಡು ಇದ್ದಾವೆ. ಈಗ ವಕ್ಫ್ ಬೋರ್ಡ್ ಅಧ್ಯಕ್ಷರಿಗೆ ನಾಮಿನೇ ಇದು ಮಾಡ್ತಾಯಿದ್ದಾರೆ, ಎಲೆಕ್ಷನ್ ಮಾಡ್ತಾಯಿದ್ದಾರೆ. ಅದಕ್ಕೆ ಅದರಲ್ಲಿ ನಾವು ಕೇಳೋದೇನಂತ ಹೇಳಿದರೆ, ಒಳ್ಳೆ ಜನ ಬರಬೇಕು, ಒಳ್ಳೆಯವ್ರಿಗೆ ನಾಮಿನೇಟ್ ಮಾಡಿ, ಒಳ್ಳೆಯವ್ರಿಗೆ ವಕ್ಫ್ ಜಾಯ್ದಾದನ್ನ ಉಳಿಸೋರಿಗೆ ತಗೊಂಬನ್ನಿ ಅಂತ ಹೇಳಿಬಿಟ್ಟು ನಮ್ಮ ಡಿಮ್ಯಾಂಡ್ ಅಷ್ಟೇ. ನೀವು ಟೇಂಟೆಡ್ ಆರ್ ಎನ್ಕ್ರೋಚರ್ಸ್ಗೆ ನಾವು ಚೇರ್ಮನ್ ಮಾಡ್ತೀವಿ ಅಂತ ಹೇಳಿದರೆ ಅದು ತಪ್ಪು. ಎನ್ಕ್ರೋಚರ್ ಅಂತ ಹೇಳಿಬಿಟ್ಟು ಇಡೀ ಚಿತ್ರದುರ್ಗದವ್ರು ಬಂದು ನಿಮಗೆ ಕಂಪ್ಲೇಂಟ್ ಮಾಡಿದ್ದಾರೆ, ಗವರ್ನರಿಗೆ ಕಂಪ್ಲೇಂಟ್ ಮಾಡಿದ್ದಾರೆ, ಚೀಫ್ ಮಿನಿಸ್ಟ್ರಿಗೆ ಕಂಪ್ಲೇಂಟ್ ಮಾಡಿದ್ದಾರೆ, ಡೆಪ್ಟಿ ಚೀಫ್ ಮಿನಿಸ್ಟ್ರಿಗೆ ಕಂಪ್ಲೇಂಟ್ ಮಾಡಿದ್ದಾರೆ, ಕಾಂಗ್ರೆಸ್ ಪ್ರೆಸಿಡೆಂಟ್ಗೆ ಕಂಪ್ಲೇಂಟ್ ಮಾಡಿದ್ದಾರೆ, ಹೈಕಮಾಂಡ್ಗೂ ಅವ್ರು ಕಳಿಸಿದ್ದಾರೆ ಕಂಪ್ಲೇಂಟು. ಆದರೂ ನಾನು ಅವರೇ ಆಗಬೇಕು ಅಂತ ಹೇಳಿದರೆ ಯಾಕೆ? ಏನು ಕಾರಣ ಏನು ಅದು? ಅವರೇ ಯಾಕೆ ಆಗಬೇಕು? ನಿಮ್ಮದು ಅವ್ರದ್ದು ಏನನ್ನ ಇದಿದೆಯಾ? ಹಾಂ, ಏನನ್ನ ಬಿಸ್ನೆಸ್ ಇದ್ದಿದ್ರೆ ಅದು ಹೊರಗಡೆ ಇಟ್ಕೊಳ್ರಿ. ಅದು ಪ್ರಾಪರ್ಟಿ ನಿಮ್ಮದಲ್ಲ, ಅದು ಗೌರ್ಮೆಂಟ್ದು ಪ್ರಾಪರ್ಟಿ, ವಕ್ಫ್ ಅಲ್ಲ ಪ್ರಾಪರ್ಟಿ ಅದು. ನೀವು ದಯವಿಟ್ಟು ಇಂಥವ್ರನ್ನ ತರಬೇಡ್ರಿ. ಎಷ್ಟು ಜನ ಹಳೆ ಚೇರ್ಮನ್ ಇದ್ದಾರೆ ಎಲ್ಲ ಲೂಟಿ ಮಾಡಿರೋರೇ. ಒಂದು ಎರಡು ಹೆಸರು ಬಿಟ್ಟರೆ ಎಲ್ಲ ಲೂಟಿ ಮಾಡಿ ಹೋಗಿರೋರು. ಅವ್ರಿಗೆ ದೂರ ಇಡಿ, ಅವ್ರಿಗೇನೆ ತರ್ತೀರಾ? ಯಾಕಂತ ಹೇಳಿದರೆ ನೀವು ಹೇಳ್ದಂಗೆ ಮಾಡ್ತಾರೆ ಅವರು. ಅದಕ್ಕೆ ಏನು ಮಾಡ್ತೀರಾ ನೀವು? ನಿಮ್ಮವ್ರನ್ನ ತರ್ತೀರಾ. ಕಾಂಗ್ರೆಸ್ ರಿಯಲ್ ವರ್ಕರ್ನ ಯಾವಾಗಲೂ ತರಲ್ಲ ನೀವು. ಯಾಕಂದರೆ ನಿಮಗೆ ಎಕ್ಸ್ಪೋಸ್ ಮಾಡಿಬಿಡ್ತಾರೆ ವರ್ಕರ್ಸು ಬಂದರೆ. ಒಳ್ಳೆ ಜನ ಬಂದುಬಿಟ್ರೆ ನೀವು ಎಕ್ಸ್ಪೋಸ್ ಆಗಿಬಿಡ್ತೀರಾ. ನಿಮ್ಮ ಜನ ಇದ್ದರೆ ನೀವು ಏನು ಎಕ್ಸ್ಪೋಸ್ ಆಗೋದಿಲ್ಲ, ನಿಮಗೇನು ಭಯ ಇರಲ್ಲ. ಆವಾಗ ನೀವು ಎಲ್ಲಿ ಬೇಕಾದರೂ ಲೂಟಿ ಮಾಡಿಸ್ಬೋದು, ಮಾಡ್ಬೋದು. ಆದ್ದರಿಂದ ನೀವು ಒಳ್ಳೆ ಜನಕ್ಕೆ ತರ್ರಿ ಅಂತ ಹೇಳ್ಬಿಟ್ಟು ನಾವು ಕೇಳ್ಕೊಳ್ಳೋದು. ಮೆಂಬರ್ ಮಾಡೋ ಅವಕಾಶ ಯಾರ ಹತ್ರನೂ ಡಿಸ್ಕಸ್ ಮಾಡೋದಿಲ್ಲ. ಡಿಸ್ಕಸ್ ಮಾಡ್ದಂಗೆ ಇವರು ಒಳಗೊಳಗೇನೆ ಮಾಡಿಬಿಡ್ತಾರೆ. ಅದು ಬೈಲಿಗೆ ಬರೋದು ಯಾವಾಗ? ಆರ್ಡ್ರ್ ಆದಮೇಲೆ. ಆವಾಗ ತನಕ ಯಾರ್ದು ನೇಮು ಎಲ್ಲೂ ಡಿಸ್ಕಸ್ ಆಗೋದಿಲ್ಲ. ಯಾಕಂತ ಹೇಳಿದರೆ ಎಲ್ಲನ ಅದು ಹೊರಗಡೆ ಬೈಲಿಗೆ ಬಂದುಬಿಟ್ರೆ ಆ ಹೆಸರು ಜನ ಅಪೋಸ್ ಮಾಡ್ತಾರೆ. ಅದಕ್ಕೆ ಅಪೋಸಿಷನ್ ತಡೆಯೋದಕ್ಕೆ ಏನು ಮಾಡ್ತೀರಾ ನೀವು ಅಂತ ಹೇಳಿದರೆ ಒಳಗೆ ಒಳಗೆ ಕೆಲಸ ಮಾಡ್ತೀರಾ. ಸ್ವಲ್ಪ ಒಂದು ದಿವಸ ಹೊರಗಡೆ ಬಿಟ್ಟು ಇವ್ರನ್ನ ಚೇರ್ಮನ್ ಮಾಡ್ತಾಯಿದ್ದೀವಿ ಅಂತ ನೀವು ಹೇಳಿ ದಮ್ಮಿದ್ರೆ ಆವಾಗ ಗೊತ್ತಾಗುತ್ತೆ ನಿಮಗೆ. ನಿಮಗೆ ಮನೆಯಿಂದ ಹೊರಗೆ ಬರಕ್ಕೆ ಕೊಡೋದಿಲ್ಲ ಜನ. ಎಷ್ಟು ದಿವಸ ಜನಗಳಿಗೆ ನೀವು ಇದು ಮಾಡ್ತೀರಾ, ಬೇಕೂಫ್ ಮಾಡ್ತೀರಾ ನೀವು? ಜನ ಬೇಕೂಫಿಲ್ಲ ಇವತ್ತು.
ಎಲ್ರಿಗೂ ಗೊತ್ತಿದೆ ಏನೇನು ಆಗ್ತಾ ಇದೆ, ಏನು ಆಗ್ತಾ ಇದೆ, ಏನು ಮಾಡ್ತಾರೆ ಇವರು ಅಂತ ಎಲ್ಲ ಗೊತ್ತು. ಅದು ಇದು ಆಯಿತು, ವೈರಲ್ ಆಯಿತು. ಅಲ್ಲಿ ಆ ಚಿತ್ರದುರ್ಗದ ಹುಡುಗನಿಗೆ ನೀವು ಮಾತಾಡಿ ಹೇಳ್ತಾ ಇದ್ದೀರಾ, ಅವನಿಗೆ ಕಲಿಸ್ಕೊಡ್ತಾ ಇದ್ದೀರಾ, ಬಾ ನಿಂದು ಇದು ಮಾಡ್ತೀನಿ, ಏನು ನಿನ್ನ ಲೋನ್ ಸ್ಯಾಂಕ್ಷನ್ ಮಾಡಿಕೊಡ್ತೀನಿ, ಅವನಿಗೆ ಒಂದು ಇದು ಕೊಡ್ತಾ ಇದ್ದೀರಾ ನೀವು. ನೀನೇನು ಹೇಳಬೇಡ ಅವ್ರ ಬಗ್ಗೆ, ಅನ್ವರ್ ಭಾಷಾ ಬಗ್ಗೆ ನೀವು ಹೇಳ್ತಾ ಇದ್ದೀರಲ್ಲ, ನನ್ನ ಹತ್ರ ಇದೆ ಅದು. ಇವಾಗಲೂ ಬೇಕಾದರೂ ನಾನು ಅದು ಇದು ತೋರಿಸ್ತೀನಿ, ನನ್ನ ಹತ್ರ ಇದೆ, ಕೇಳಿಸ್ ಕೇಳಬೇಕಾದ್ರೆ ನಾನು ಕೊಡ್ತೀನಿ ನಿಮಗೆ, ಕೇಳ್ರಿ ಅದು. ನೀವು ಮಿನಿಸ್ಟ್ರ್ ಆಗಿ you are holding a cabinet rank position, you are holding a constitutional position, why you are going so down? ನಿನಗೆ ನಿಮಗೆ ಇದಿಲ್ಲ, ಸ್ವಲ್ಪನಾದರೂ ತಲೆ ಇದ್ದರೆ ನಿಮಗೆ ಈ ಕೆಲಸ ಮಾಡ್ತಿರ್ಲಿಲ್ಲ ನೀವು. ಎಲ್ರಿಗೂ ಹೇಳ್ತೀರಾ ಹುಳ ಬೀಳ್ತಾವೆ ನಿಮ್ಮ ಇದರಲ್ಲಿ, ಏನಾನ ವಕ್ಫ್ ಬೋರ್ಡಲ್ಲಿ ಏನಾನ ತಪ್ಪು ಕೆಲಸ ಮಾಡಿದ್ರಿ ಅಂತ ಹೇಳ್ಬಿಟ್ಟು ನೀವು ಓಪನ್ನಾಗಿ ನೀವು ಸಪೋರ್ಟ್ ಮಾಡ್ತಾ ಇದ್ದೀರಾ ಒಬ್ಬ ವ್ಯಕ್ತಿಗೆ ವ್ಯಕ್ತಿಗೆ ಒಬ್ಬರಿಗೆ ಹೇಳ್ತಾ ಇದ್ದೀರಾ, ನೀವು ಆಸೆ ಕೊಡ್ತಾ ಇದ್ದೀರಾ ಅವನಿಗೆ, ಬಾ ನಾನು ನಿನಗೆ ಲೋನ್ ಕೊಡ್ತೀನಿ ಅಂತ ಹೇಳ್ಬಿಟ್ಟು. ಲೋನ್ ಏನು ನಿಮ್ಮ ಮನೆಯಿಂದ ಕೊಡ್ತಾ ಇದ್ದೀರಾ ನೀವು? ಲೋನ್ ಕೊಡಬೇಕಾದ್ದು ಕೊಡ್ರಿ, ಯಾರು ಅದಕ್ಕೆ ಇವರಿದ್ದಾರೆ ಅವ್ರಿಗೆ ಕೊಡಿ ಲೋನು, ಬಡವರು ಯಾರಿದ್ದಾರೆ ಅವ್ರಿಗೆ ಕೊಡಿ. ಬಾಯಿ ಮುಚ್ಚಿಸಿ ಲೋನ್ ಕೊಟ್ಟು ಬಾಯಿ ಮುಚ್ಚಿಸ್ತೀರಾ ನೀವು? ಯಾರನ್ನ ಇದು ತಗೊಂಡು ಹೋಗಿ ಇದಕ್ಕೆ ಹೋಗಿಬಿಟ್ರೆ, ಕೋರ್ಟಿಗೆ ಹೋಗಿಬಿಟ್ರೆ ನೀವು ಒಂದು ನಿಮಿಷನೂ ಅಲ್ಲಿ ಇರೋಕ್ಕಾಗಲ್ಲ ನಿಮಗೆ. ಏನು ಡಿಫೆಂಡ್ ಮಾಡ್ತೀರಾ ನೀವು? ನಾನು ಕಳಿಸಿದ್ದೀನಿ ಅದೂ, ಇದು ವಾಯ್ಸ್ ಸ್ಯಾಂಪಲ್ ಕಳಿಸಿದ್ದೀನಿ ನಾನು, ಅದು ಕ ಇದ್ದಾಗ ಬರಲಿ ನನಗೆ ವಾಯ್ಸ್ ಸ್ಯಾಂಪಲ್ಲು, ಆವಾಗ ನಾನು ಮಾತಾಡ್ತೀನಿ. ನೋಡಿ, ನಾನು ಈಗ ಏನು ಪ್ಲ್ಯಾನ್ ಹೇಳೋದಿಲ್ಲ, ಏನು ಮಾಡಬೇಕು ಅಂತ ಹೇಳ್ಬಿಟ್ಟು ನಮಗೆ ಗೊತ್ತಿದೆ. ಈ ಹದಿನೇಳನೇ ತಾರೀಕು ಆಗಲಿ, ಒಂದು ಫೋಟೋ ನಾನು ರಿಲೀಸ್ ಮಾಡ್ತೀನಿ, ಆವಾಗ ನೋಡಿರುವಂತೆ ಒಂದೇ ಒಂದು ಫೋಟೋ, ಎಷ್ಟು ಹೊತ್ತು ನೀವು ಇರ್ತೀರಾ ಅಂತ ಹೇಳ್ಬಿಟ್ಟು ನೋಡ್ತೀನಿ ನಾನು ಆವಾಗ. ನಾನು ದಿನಗಳು ಮಾತ್ರ ಹೇಳ್ತಾ ಇಲ್ಲ, ಹವರ್ಸು. ಸುಮ್ಮನೆ ಕೆಡ್ಕಕ್ಕೆ ಹೋಗಬೇಡ್ರಿ, ಧಮಕಿ ಕೊಡೋದು ಅದೆಲ್ಲ ಬಿಟ್ಬಿಡ್ರಿ. ಈ ಗಲಿಗೆ ಗುಂಡಾಸಿದಾರಲ್ಲ ಅವ್ರಿಗೆ ನಾನು ಹೆದರೋನಲ್ಲ. ನಾನು ಇಂಟರ್ನ್ಯಾಷನಲ್ ಗುಂಡಾನೂ ಫೇಸ್ ಮಾಡಿ ಬಂದಿರೋದು. ನನ್ನ ಬಾಡಿಯಲ್ಲಿ ಎರಡು ಗುಂಡು ಇದ್ದಾವೆ, ಆದ್ರೂ ನಾನು ಏನು ಹೇಳಬೇಕು ಅದು ಹೇಳೇ ಹೇಳ್ತೀನಿ. ಅದೆಲ್ಲ ನನಗೆ ಹೆದರ್ಸಕ್ಕೆ ಹೋಗಬೇಡ್ರಿ, ನಾನು ಹೆದರೋನಲ್ಲ. ಯಾಕೆ ಜಯ ಜಯ ಸಿಕ್ಕಲ್ಲ? ಮಾಡಿರೋ ತಪ್ಪು ನಮಗೆ ಗೊತ್ತಿದೆ, ನನ್ನ ಹತ್ರ ಡಾಕ್ಯುಮೆಂಟ್ಸ್ ಇದೆ. ಡಿ ಸಿ ಆಫೀಸಲ್ಲಿ ಫೈಲೇ ಎತ್ತಿಟ್ಟಿಸ್ಬಿಟ್ಟಿದ್ರು ಎಲ್ಲೋ, ನಾವು ತಗ್ಸಿದ್ವಿ ಹೊರಗಡೆ ಫೈಲು. ಅಲ್ಲಿ ಯಾರಿಗೆ ಹೇಳಿದ್ವಿ, ಯಾರಿಗೆ ಏನು ಮಾಡಿದ್ವಿ, ಯಾರಿಗೆ ನಾವು ಥ್ರೆಟ್ ಮಾಡಿದ್ವಿ, ಬೈಲಿಗೆ ಬರಲಿಲ್ಲ ಈ ಪೇಪರ್ಸು ಈ ಫೈಲು ಅಂತ ಹೇಳಿದರೆ ಯಾರ ಮೇಲೆ ಕ್ರಮ ತಗೋಬೇಕು ಅಂತ ಹೇಳಿಬಿಟ್ಟು ನಾವು ಅವ್ರಿಗೆಲ್ಲ ಹೇಳಿದ್ವಿ. ಅವರು ನಮಗೆಲ್ಲ ಡಾಕ್ಯುಮೆಂಟ್ ಕೊಟ್ಟಿದ್ದಾರೆ. ಪೇಜ್ ಬೈ ಪೇಜ್ ನನ್ನ ಹತ್ರ ಡಾಕ್ಯುಮೆಂಟ್ಸ್ ಇದೆ. ಡಾಕ್ಯುಮೆಂಟ್ ಇಲ್ಲಿದ್ದು ನಾನು ಮಾತಾಡೋದಿಲ್ಲ ಯಾವಾಗಲೂ.
ಪೇಜ್ ಬೈ ಪೇಜ್ ಏಯ್ಟಿ ಸಿಕ್ಸಲ್ಲಿ ನಮಗೆ ಏನು ವಕ್ಫ್ ಬೋರ್ಡಿಗೆ ಅಲಾಟ್ ಆಯಿತು ಅರ ಆರು ಎಕರೆ ಜಮೀನು ಮುಸ್ಲಿಂ ಮಶಾಣಕ್ಕೆ. ಆ ಜಮೀನು ಪೇಪರ್ಸು ನನಗೆ ಪೈ ಪೇಜ್ ಬೈ ಪೇಜ್ ನನ್ನ ಹತ್ರ ಇದೆ. ನಾನು ಹೇಳೋದು ಅಷ್ಟೇ, ಏನು ಇಂಥವ್ರನ್ನ ಯಾವಾಗಲೂ ಬಿಲೀವ್ ಮಾಡಬೇಡಿ. ನಿಮಗೆ ಇವರು ಯೂಸ್ ಮಾಡ್ತಾ ಇದ್ದಾರೆ ಅಷ್ಟೇ ಅಂತೂ ನಿಮಗೆ ಉದ್ಧಾರ ಅಂತೂ ಮಾಡ್ತಾ ಇಲ್ಲ ಇವರು. ಕೋಟ್ಯಾಂತರ ರೂಪಾಯಿ ದರೋಡೆ ಮಾಡಿ ಸಾವಿರಾರು ರೂಪಾಯಿ ಖರ್ಚು ಮಾಡಿಬಿಟ್ರೆ ಅವನು ಯಾವಾಗಲೂ ಲೀಡ್ರ್ ಆಗಲ್ಲ. ಅವನು ಓಪನ್ ಆಗಿ ಹೇಳ್ತೀನಿ ನಾನು, ಆನ್ ರೆಕಾರ್ಡ್ ಹೇಳ್ತಾ ಇದ್ದೀನಿ ನಾನು, ಅವನು ಯಾವಾಗಲೂ ಲೀಡ್ರ್ ಆಗಲ್ಲ. ಅವನು ಸ್ವಲ್ಪ ದಿವಸಕ್ಕಿಂತ ಲೀಡ್ರು. ನಮ್ಮ ಮುಸ್ಲಿಂ ಲೀಡರ್ಶಿಪ್ ಫಿನಿಶ್ ಮಾಡಿಬಿಟ್ರು ಇಲ್ಲಿ, ಒಳ್ಳೆಯವ್ರಿಗೆ ತೆಗೆದು ಹಾಕಿಬಿಟ್ರು ಇವರು. ಆದ್ದರಿಂದ ನಾನು ಮುಸ್ಲಿಂ ಜನಾಂಗಕ್ಕೆ ಹೇಳೋದೇನದು, ಕೇಳ್ಕೊಳ್ಳೋದೇನಂತ ಹೇಳಿದರೆ, ಒಳ್ಳೆಯವ್ರನ್ನ ಆಯ್ಕೆ ಮಾಡಿ, ನೀವು ಒಳ್ಳೆಯವ್ರನ್ನ ತನ್ನಿ, ಒಳ್ಳೆಯವ್ರನ್ನ ಸಪೋರ್ಟ್ ಮಾಡಿ. ಕಾನ್ಕಾಕ್ಟೈಡ್ ಇದೆಲ್ಲ ಇದಾರಲ್ಲ, ಇವ್ರಿಗೆ ಸಪೋರ್ಟ್ ಮಾಡಬೇಡಿ. ಕ್ರಿಮಿನಲ್ಸ್ನ ಸಪೋರ್ಟ್ ಮಾಡಬೇಡ್ರಿ ನೀವು. ಕ್ರಿಮಿನಲ್ಸ್ನ ಯಾರನ್ನ ಸಪೋರ್ಟ್ ಮಾಡ್ತಾಯಿದ್ರೆ ನೀವು ಧ್ವನಿ ಎತ್ತಿ ಅವ್ರಿಗೆ ಹೇಳಿ ಏನಂತ ಹೇಳಿಬಿಟ್ಟು, ಇಂಥವ್ರ ತರಕ್ಕೆ ಹೋಗಬೇಡ್ರಿ. ಇದೆಲ್ಲ ಒಳಗೆ ಒಳಗೆ ತರ್ತಾ ಇರೋದು ಇವರು. ಹೊರಗಡೆ ತಂದವ್ರು ಎಲೆಕ್ಷನ್ನಲ್ಲಿ ಬ ಬ ಇದರಲ್ಲಿ ಓಪನ್ ಎಲೆಕ್ಷನ್ನಲ್ಲಿ ಹೋಗಿ ತರಲಿ ನೋಡೋಣ. ಇವ್ರಿಗೆ ಮುಖಕ್ಕೆ ಮಸಿ ಬೆಳೆದು ಕಳಿಸ್ತಾರೆ ಈ ಜನ, ಅಷ್ಟು ಜನ ಇದ್ದಾರೆ. ಏನು ನಾನು ಜಮೀರ್ ಅಹಮದ್ ಖಾನ್ ಅವ್ರಿಗೆ ಲೆಟ್ರ್ ಬರೆದೆ, ನಮ್ಮ ಮುಸ್ಲಿಂ ಹುಡುಗರಿಗೆ ಅಡ್ಮಿಷನ್ನಿಗೆ ಬಿ ಟು ಬಿ ಸರ್ಟಿಫಿಕೇಟ್ ಕೊಡ್ತಾ ಇಲ್ಲ, ಇಶ್ಯೂ ಮಾಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು. ಅದರಲ್ಲಿ ಸುಮಾರು ಹನ್ನೊಂದು ಕ್ಯಾಟಗರಿ ತೆಗೆದುಬಿಟ್ಟಿದ್ದಾರೆ ನಮ್ಮ ಇದರಲ್ಲಿ. ಇವ್ರಿಗೆ ಯಾರಿಗೂ ಇದು ಕೊಡೋದಿಲ್ಲ, ಸರ್ಟಿಫಿಕೇಟ್ ಕೊಡೋದಿಲ್ಲ. ಕಚ್ಚಿ ಮೆನನ್, ನವಾಯತ್, ಬೋರಾ ಮುಸ್ಲಿಂ, ಸೈಯದ್, ಶೇಖ್, ಪಠಾನ್, ಮೊಘಲ್, ಮಹದೇವಿಯಾ, ಕೊಂಕಣಿ ಅವ್ರ ಜಮಾತಿ ಮುಸ್ಲಿಮ್ಸ್, ಹನ್ನೊಂದು ಜನಕ್ಕೆ ಹನ್ನೊಂದು ಕಮ್ಯುನಿಟಿ ಇದರಿಂದ ತೆಗೆದುಬಿಟ್ಟಿದ್ದಾರೆ. ನಾವು ಅಪ್ಲೈ ಮಾಡಿದರೆ ನಮ್ಮ ಮಕ್ಕಳು ಏನೋ ನಮ್ಮ ಅಪ್ಲೈ ಮಾಡಿದರೆ ಇದಕ್ಕೆ ಟು ಬಿ ಸರ್ಟಿಫಿಕೇಟ್ಗೆ ಇದರಲ್ಲಿ ಹಾಕ್ತಲೇ ಈ ಇದು ಇದಕ್ಕೆ ನೀವು ಯಾವ ಈ ಪಂಕಕ್ಕೆ ಸೇರ್ತೀರಾ ಅಂತ ಕೇಳ್ತಾರೆ. ಹೌದು, ನಿಮಗೆ ಸರ್ಟಿಫಿಕೇಟ್ ಕೊಡೋದಿಲ್ಲ, ಗೌರ್ಮೆಂಟ್ ಆರ್ಡರ್ ಇದೆ ನಮಗೆ ಅಂತ. ಟೂ ತೌಸಂಡ್ ಟ್ವೆಂಟಿ ತ್ರೀನಲ್ಲಿ ಸರ್ಕಾರ, ಬಿ ಜೆ ಪಿ ಸರ್ಕಾರ ಇದ್ದಾಗ ಇದೆಲ್ಲ ವಿಡ್ರಾ ಮಾಡಿದ್ದು. ಆವಾಗಿಂದ ನಾನು ಹೇಳ್ತಾ ಇದ್ದೀನಿ, ಇದು ಸರಿಪಡಿಸ್ರಿ ಇದು. ಈಗ ಒಂದು ಎರಡು ತಿಂಗಳಲ್ಲಿ ನಾವು ನಮ್ಮ ಮಕ್ಕಳು ಇದಕ್ಕೆ ಹೋಗಬೇಕು, ಅಡ್ಮಿಷನ್ಸ್ ತಗೋಬೇಕು, ರಿಸರ್ವೇಷನ್ ಇಲ್ಲ ನಮಗೆ. ಯಾಕೆ ಹೇಳ್ತೀರಾ ಸುಮ್ಮನೆ ರಿಸರ್ವೇಷನ್ ಕೊಡ್ತಾ ಇದ್ದೀವಿ ಅಂತ? ಟು ಬಿ ಕೊಟ್ಟರೆ ತಾನೇ ನಮಗೆ ರಿಸರ್ವೇಷನ್ ಸಿಗೋದು. ನೀವು ಟಿ ಟು ಬಿ ಸರ್ಟಿಫಿಕೇಟ್ ಹಾಕಿಲ್ಲ ಅಂತ ಹೇಳಿದರೆ ನಮಗೆ ರಿಸರ್ವೇಷನ್ ಇಲ್ಲ. ಆ ಟು ಬಿ ಕ್ಯಾಟಗರಿಯಲ್ಲಿ ಎಷ್ಟು ಜಿ ಇದು ರಿಸರ್ವೇಷನ್ ಇದೆ ಅದು ಜನರಲ್ ಕ್ಯಾಟಗರಿಗೆ ಟ್ರಾನ್ಸ್ಫರ್ ಆಗುತ್ತೆ. ನಾವು ಜನರಲ್ ಕ್ಯಾಟಗರಿಯಲ್ಲಿ ನಮ್ಮ ಮಕ್ಕಳು ಅಲ್ಲಿ ಟ್ರೈ ಮಾಡಬೇಕು, ಅಲ್ಲಿ ಕಾಂಪೀಟ್ ಮಾಡಬೇಕು, ಅಲ್ಲಿ ನಮಗೆ ಸಿಗೋದಿಲ್ಲ. ನಮಗೆ ರಿಸರ್ವೇಷನ್ ರಿಸರ್ವೇಷನ್ ಕೊಡ್ತೀನಿ ಅಂತ ಯಾಕೆ ಹೇಳ್ತಾ ಇದ್ದೀರಾ? ಅದು ಇದು ಸರಿಪಡಿಯೋಕೆ ಪಡಿಸೋದಕ್ಕಾಗೋದಿಲ್ಲ, ನಿಮ್ಮ ಕೈಲೇ ಇದು ಸರಿಪಡ್ಸೋಕ್ಕಾಗೋದಿಲ್ಲ ಈ ಎರಡು ವರ್ಷದಲ್ಲಿ. ಮತ್ತೇನ್ರಿ ಮಾಡ್ತೀರಾ ನೀವು ಅಲ್ಲಿ ಕೂತ್ಕೊಂಡು? ಅಯ್ಯೋ, ನಿಮ್ಮ ಯೋಗ್ಯತೆಗೆ ವಕ್ಫ್ ಬೋರ್ಡಲ್ಲಿ ಒಂದು ಸಿ ಒ ತರೋಕ್ಕಾಗಿಲ್ಲಪ್ಪ ಈ ಒಂದೂವರೆ ವರ್ಷದಿಂದ. ಯಾಕಂದರೆ ಬೇರೆಯವ್ರು ಒಳ್ಳೆ ಜನ ಬಂದುಬಿಟ್ರೆ ನಿಮಗೆ ಎಕ್ಸ್ಪೋಸ್ ಮಾಡ್ತಾರಂತ ಗೊತ್ತು, ಅದಕ್ಕೆ ನೀವು ಅದಕ್ಕೆ ತರೋದಿಲ್ಲ. ಒಂದೂವರೆ ವರ್ಷ ಆಯ್ತಲ್ಲ, ನಮಗೆ ಸಿ ಒ ಇಲ್ಲ. ಒಂದೇ ಆಫೀಸರ್ಗೆ ಇಲ್ಲೂ ಕಳಿಸ್ತಾರೆ, ಅಲ್ಲೂ ಕಳಿಸ್ತಾ ಇದ್ದಾರೆ. ಧರ್ಮಗಳು ಗುರುಗಳು ಇರೋದೇನಕ್ಕೆ? ಧರ್ಮ ಕಾಪಾಡೋದಕ್ಕೆ. ನೀವು ಧರ್ಮ ನೋಡ್ರಿ, ಧರ್ಮ ಏನು ಹೇಳುತ್ತೆ ಅದು ನಮ್ಗೆ ಕಲಿಸಿ, ನಿಮ್ಮ ಕರ್ತವ್ಯ ಅದು. ರಾಜಕೀಯ ಮಾಡಬೇಕಾದ್ರೆ ಧರ್ಮ ಬಿಟ್ಟು ಬರ್ರಿ, ಈ ಕಡೆ ಗುರು ಆಗಬೇಡ್ರಿ, ಆವಾಗ ಮಸೂತಿ ಬಿಟ್ಟು ಬರ್ರಿ ಹೊರಗಡೆ. ಅದು ಹೇಳ್ತಾರಲ್ಲ ಬೇಪಾರಿ ಮೌಲಾನ ಅಂತ ಹೇಳ್ಬಿಟ್ಟು, ಅಂಥವ್ರಿದ್ದಾರೆ ಇಲ್ಲಿ. ಒಂದು ಮೌಲಾನ ವಿರೋಧ ನನ್ನ ಹತ್ರ ಹದಿನಾಲ್ಕು ಇದು ಬಂದಿದೆ ಡಿಕ್ಟೇಷನ್, ಅನೇಕ ಆರ್ಗನೈಸೇಷನ್ಸ್ ಕೊಟ್ಟಿರೋದು. ಫತ್ವಾ ಅಂತ ಹೇಳ್ತಾರೆ ಇದರಲ್ಲಿ ಉರ್ದುನಲ್ಲಿ. ಹದಿನಾಲ್ಕು ಫತ್ವಾ ನನ್ನ ಹತ್ರ ಇದ್ದಾರೆ, ಇದ್ದಾವೆ. ನಾನು ಯಾವಾಗ ಅದು ನನಗೆ ಗೊತ್ತಿದೆ ಯಾವಾಗ ಅದು ಎಕ್ಸ್ಪೋಸ್ ಮಾಡಬೇಕು ಅಂತ ಮಾಡೇ ಮಾಡ್ತೀನಿ ನಾನು. ಎಲ್ರಿಗಿಂತ ಜಾಸ್ತಿ ಯಾರಿಗನ ಅವರು ಹೇಳಿದರೆ ನಮ್ಮ ಕರ್ನಾಟಕ ಆಲಿಮ್ಗಳಿಗೆ, ಅವ್ರು ಡ್ಯೂಟಿ ಮಾಡಿಲ್ಲ ಸರಿಯಾಗಿ ಅಂತ ಹೇಳಿಬಿಟ್ಟು, ಅವ್ರು ಏನು ತಪ್ಪು ಮಾಡಿದಾರಂತ ಅದರಲ್ಲಿ ಫತ್ವದಲ್ಲಿ ತೋರಿಸಿದ್ದಾರೆ ಅವರು. ಇಲ್ಲಿ ಅವರಿಗೆ ಸೇವ್ ಮಾಡೋದಕ್ಕೆ ಎಲ್ಲ ಮೌಲಾನಗಳು ಸೇವ್ ಫೋನ್ ಮಾಡ್ತಾರೆ ನನಗೆ, ಮಾಡೋಕ್ಕೆ ಹೋಗಬೇಡ್ರಿ ಅಂತ. ತಪ್ಪು ಮಾಡಿದವನಿಗೆ ತಪ್ಪಂತ ಹೇಳಬಾರ್ದ ನಾವು? ಅವರು ಧರ್ಮಗಳು ಯಾರಿದ್ದಾರೆ ಇವಾಗ ಭಾಳ ಚೀಪ್ ಆಗಿಬಿಟ್ಟಿದ್ದಾರೆ ಅವರು. ಯಾಕಂತ ಹೇಳಿದರೆ ಅವ್ರ ಹತ್ರ ಯಾರೂ ಹೋಗ್ತಾ ಇಲ್ಲ, ಸರ್ಕಾರ ಅವ್ರ ಹತ್ರ ಹೋಗ್ತಾ ಇಲ್ಲ, ಇವ್ರು ಸರ್ಕಾರ ಹತ್ರ ಬರ್ತಾ ಇದ್ದಾರೆ. ಬಂದು ಕಾಯ್ತಾರೆ, ಗಂಟೆಗುಟ್ಲೆ ಕಾಯ್ತಾರೆ ಅವ್ರು ನೋಡೋದಕ್ಕೆ. ನಿಮ್ಗೆ ಯಾರು ಮಾಡ್ತಾರೆ, ಯಾರು ಒಪ್ತಾರೆ ಧರ್ಮಗಳು ಅಂತ? ನಮ್ಮ ಹಿಂದೂ ಕಮ್ಯುನಿಟಿಯಲ್ಲಿ ಹೋಗಿ ಅಲ್ಲಿ ಧರ್ಮಗಳು, ಒಬ್ಬ ಧರ್ಮಗುರುನ ನೋಡಬೇಕಾದ್ರೆ ನೀವು ನಾಲ್ಕು ಇದು ಕೋಣೆ ಬದಲಾಯಿಸ್ತಾರೆ ಅವರು, ಆಮೇಲೆ ತೊಗೊಂಡೋಗಿ ನಿಮಗೆ ಮೀಟ್ ಮಾಡಿಸೋದು. ನೀವು ನಿಮ್ಮ ಹತ್ರ ಕರೆಸ್ಕೊಡ್ತಾ ಇಲ್ಲ ಅವ್ರಿಗೆ, ಸರ್ಕಾರ ನಿಮ್ಮ ಹತ್ರ ಬರ್ತಾ ಇಲ್ಲ, ಪಾರ್ಟೀಸ್ ನಿಮ್ಮ ಹತ್ರ ಬರ್ತಾ ಇಲ್ಲ, ಮಿನಿಸ್ಟರ್ ನಿಮ್ಮ ಹತ್ರ ಬರ್ತಾ ಇಲ್ಲ, ಎಮ್ ಎಲ್ ಎ ನಿಮ್ಮ ಹತ್ರ ಬರ್ತಾ ಇಲ್ಲ. ನೀವು ಇವ್ರ ಇವ್ರು ಎಲ್ಲರ ಹತ್ರ ನೀವು ಹೋಗ್ತಾ ಇದ್ದೀರಾ.
तुम्हारा क्रॉस बोलो, तुम्हारा क्रॉस
ಎಷ್ಟು ಚೀಪ್ ಆಗಿದ್ದೀರಾ ನೀವು. ನಿಮ್ಮ ಮಾನ ನೀವೇ ನಮ್ಮ ನಿಮ್ಮ ಕೈಯಿಂದ ಕ ಇದು ಮಾಡ್ತೀರಾ, ಕಳೀತಾ ಇದ್ದೀರಾ.
क्रॉस बोलो बस, कितना क्रॉस है?
ಅವ್ರು ಹೇಳ್ತಾರೆ ಯಾವ ಧರ್ಮಗಳು ಇಲ್ಲಿ ಯಾಕೆ ಬಂದಿದ್ದಾರಪ್ಪ, ರಾಜಕೀಯ ಮಾಡಬೇಕಾದ್ರೆ ರಾಜಕೀಯ ಮಾಡಿರಿ ಅಂತ ಹೇಳ್ರಿ ಅಂತ ಹೇಳಿ ಅವರು. ಸೊ ಅವರು ಎಲ್ಲ ಬಿಟ್ಟಿದ್ದಾರೆ, ಬರೇ ಅವರಿಗೆ ರಾಜಕೀಯ ಮಾಡಬೇಕು, ಫೋಟೋ ಬರಬೇಕು ಪೇಪರಲ್ಲಿ. ಅರೆ ನೀವು ಒಳ್ಳೆ ಧರ್ಮಗಳು ಇದ್ದರೆ ನಿಮ್ಮ ಹತ್ರ ಜನ ಬರ್ತಾರೆ, ನಿಮ್ಮ ಹತ್ರ ಬರಬೇಕು ಅಂತ ಕೆಲಸ ಮಾಡಿರಿ, ನೀವು ಹೋಗೋದು ಕೆಲಸ ಮಾಡಬೇಡ್ರಿ. ರಾಜಕೀಯ ಮಾಡಬೇಕು, ಬರ್ರಿ ಹೊರಗಡೆ, ರಾಜಕೀಯ ಮಾಡೋಕ್ಕೆ ಮೈದಾನ ಇದೆ, ಮಾಡಿರಿ. ಅಲ್ಲಿ ಇದ್ದು ನೀವು ರಾಜಕೀಯ ಮಾಡ್ತೀರಾ, ಅದು ತಪ್ಪದು. ಯಾಕಂದರೆ ಅಲ್ಲಿಲ್ಲ ಅಂತ ಹೇಳಿದರೆ ನೀವು ರಾಜಕೀಯದಲ್ಲಿನೂ ಇಲ್ಲ, ಅಲ್ಲೂ ಇಲ್ಲ, ಎರಡೂ ಕಡೆ ಇಲ್ಲ ನೀವು. ಆಮೇಲೆ ಯಾಕಂದರೆ ಜನ ಏನು ನಿಮಗೆ ಒಪ್ಪೋದಿಲ್ಲ, ಏನಂತ ಜನಗಳಿಗೆ ಗೊತ್ತಾಗ್ಬಿಟ್ಟೈತೆ. ನೀವು ಯಾರು, ಏನು, ಎಲ್ಲಿ ಕಾಂಪ್ರಮೈಸ್ ಮಾಡ್ತೀರಾ, ಎಲ್ಲಿ ತಪ್ಪು ಮಾಡಿ ತಿದ್ಕೊಳ್ಳಲ್ಲ, ಅದೆಲ್ಲ ಜನಗಳಿಗೆ ಗೊತ್ತಿದೆ. ಅದು ಟೈಮ್ ಬರುತ್ತೆ, ಬಹಳ ಜಲ್ದಿ ಬರುತ್ತೆ, ಅದ್ರ ಬಗ್ಗೆ ನಾನು ಮಾತಾಡ್ತೀನಿ. ಅದೇ ಹೇಳ್ತಾ ಇದ್ದೀರಲ್ಲ, ಹದಿನಾಲ್ಕು ಫತ್ವಾ ನನ್ನ ಹತ್ರ ಇದೆ, ಇಂಡಿಯಾದಲ್ಲಿಂದನೂ ಇದೆ, ಫಾರಿನ್ ಫತ್ವಾನೂ ಎರಡಿದೆ ನನ್ನ ಹತ್ರ. ಬರ್ತೀನಿ, ನಾನು ಮಾತಾಡ್ತೀನಿ next time. Thank you so much.